ಮಾಘಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ದಿನ ಆಚರಿಸುವಂತಹ ಹಬ್ಬನೇ ರಥಸಪ್ತಮಿ. ಈ ದಿನದಂದು ಪೂಜಿಸಲ್ಪಡುವ ದೇವರು ಪ್ರತ್ಯಕ್ಷ ಭಗವಂತನಾದ ಸೂರ್ಯದೇವ. ಉತ್ತರಾಯಣ ಕಾಲದಲ್ಲಿ ದೇವಾಲಯಗಳಲ್ಲಿ ರಥೋತ್ಸವಗಳು ಆರಂಭ ಆಗತ್ತೆ. ಹೀಗೆ ಆರಂಭವಾಗುವ ರಥೋತ್ಸವಗಳು ಮಾಘಮಾಸದ ಸಪ್ತಮಿಯ ದಿನಾನೇ, ಅಂದ್ರೆ ರಥಸಪ್ತಮಿಯ ದಿನದಂದೇ ಆರಂಭವಾಗುವುದು ಈ ಹಬ್ಬದ ಮತ್ತೊಂದು ವಿಶೇಷ. ರಥಸಪ್ತಮಿಗೆ ಅಚಲಾ ಸಪ್ತಮಿ ಅನ್ನುವಂತಹ ಹೆಸರು ಕೂಡ ಇದೆ. ಅಕ್ಷಯ ತೃತೀಯದಲ್ಲಿ ದೊರೆಯುವಂತಹ ಫಲಗಳು ಅಕ್ಷಯವಾಗತ್ತೆ ಅಂತ ಎಲ್ಲರಿಗೂ ನಂಬಿಕೆ ಇದೆ ಅಲ್ವಾ? ಅದೇ ರೀತಿ ಅಚಲಾ ಸಪ್ತಮಿಯ ದಿನದಂದು ಲಭಿಸುವಂತಹ ಫಲಗಳು ಕೂಡ ಅಚಲವಾಗಿರುತ್ತೆ, ಖಂಡಿತವಾಗಿ ಸಿಕ್ಕೇ ಸಿಗತ್ತೆ ಅನ್ನೋ ನಂಬಿಕೆನೂ ಇದೆ. ಸಂಕ್ರಾಂತಿ ಹಬ್ಬದಂದು ಎಳ್ಳು ಬೀರುವ ಸಂಪ್ರದಾಯ ಇರುತ್ತೆ. ಈ ಸಂಪ್ರದಾಯವು ಕೊನೆಗೊಳ್ಳೋದು ರಥಸಪ್ತಮಿಯ ದಿನ. ರಥಸಪ್ತಮಿಯ ಆಚರಣೆ ಈ ರೀತಿ ಇರುತ್ತೆ. ಅವತ್ತಿನ ದಿನ ಅರುಣೋದಯದ ಸಮಯದಲ್ಲಿ ಸ್ನಾನವನ್ನ ಮಾಡಬೇಕು. ಹೀಗೆ ಮಾಡಿದಂತಹ ಸ್ನಾನ ಪ್ರಯಾಗದಲ್ಲಿ ಮಾಡಿದ ತೀರ್ಥ ಸ್ನಾನದಷ್ಟೇ ಫಲಪ್ರದ ಆಗಿರುತ್ತೆ. ಸ್ನಾನದ ಸಮಯದಲ್ಲಿ ಏಳು ಎಕ್ಕದ ಎಲೆಗಳನ್ನು ಎರಡು ಭುಜಗಳು, ಎರಡು ಪಾದಗಳು, ನೆತ್ತಿ, ಹೃದಯ ಕಳಶ ಹಾಗೂ ನಾಭಿಯ ಮೇಲೆ ಇರಿಸಿಕೊಂಡು ಸೂರ್ಯದೇವನನ್ನು ಧ್ಯಾನಿಸಿ ಸ್ನಾನವನ್ನ ಮಾಡಬೇಕು. ಸ್ನಾನದ ನಂತರ ಅಂದಿನ ದಿನ ಸೂರ್ಯದೇವನನ್ನು ಪೂಜಿಸುವ ಸಂಪ್ರದಾಯ ಇದೆ. ಇದಾದ ನಂತರ ಸಂಕ್ರಾಂತಿಯಲ್ಲಿ ಎಳ್ಳು ಬೀರ್ತೀವಲ್ಲ, ಅದೇ ರೀತಿ ರಥಸಪ್ತಮಿಯ ದಿನದಂದು ಕೂಡ ಎಳ್ಳನ್ನು ಬೀರಲಾಗತ್ತೆ. ಅಂದಿನ ದಿನ ಎಕ್ಕದ ಎಲೆಗಳನ್ನು ದೇಹದ ಮೇಲೆ ಇರಿಸಿಕೊಂಡು ಮಾಡಲಾಗುವ ಸ್ನಾನಕ್ಕೆ ಎರಡು ಕಾರಣ ಇದೆ. ಮೊದಲನೆಯ ಕಾರಣ, ಸೂರ್ಯದೇವನನ್ನು ಎಕ್ಕದ ಪತ್ರೆಗಳಿಂದಾನೇ ಪೂಜಿಸ್ತೀವಿ. ಆದ ಕಾರಣ ಎಕ್ಕದ ಎಲೆಗಳನ್ನೇ ಬಳಸಲಾಗತ್ತೆ. ಕೆಲವು ಕಡೆ ಎಕ್ಕದ ಎಲೆಗಳಿಗೆ ಬದಲಾಗಿ ಎಲಚಿ ಮರದ ಎಲೆಗಳನ್ನು ಕೂಡ ಸ್ನಾನಕ್ಕೆಂದೇ ಬಳಸಲಾಗತ್ತೆ. ಇನ್ನು ಏಳು ಎಕ್ಕದ ಎಲೆಗಳನ್ನೇ ಬಳಸೋದಿಕ್ಕೆ ಮತ್ತೊಂದು ಕಾರಣನೂ ಇದೆ. ಸಪ್ತ ಜನ್ಮಗಳಲ್ಲಿ ಸಪ್ತ ರೀತಿಯಲ್ಲಿ ನಾನು ಯಾವೆಲ್ಲ ಪಾಪಗಳನ್ನು ಮಾಡಿದ್ದೀನೋ ಅವೆಲ್ಲವನ್ನೂ ಸೂರ್ಯದೇವನು ನಾಶ ಮಾಡಲಿ, ನಾಶ ಮಾಡುವ ಕೃಪೆಯನ್ನು ತೋರಲಿ ಅನ್ನೋದಾಗಿರುತ್ತೆ. ಸಪ್ತ ಜನ್ಮಗಳು ಅಂದ್ರೆ ಏಳು ಜನ್ಮಗಳು ಅಂತ ಅರ್ಥ. ಇನ್ನು ಸಪ್ತ ರೀತಿಯ ಪಾಪಗಳು ಅಂದ್ರೆ ಯಾವ್ಯಾವುದು?
ಈ ಜನ್ಮದ ಪಾಪ, ಜನ್ಮಾಂತರದ ಪಾಪ, ಮನಸ್ಸಿನಿಂದ ಮಾಡಿದಂತಹ ಪಾಪದ ಯೋಚನೆಗಳು, ದೇಹದಿಂದ ಅಂದ್ರೆ ಇಂದ್ರಿಯಗಳ ಸುಖಕ್ಕಾಗಿ ದೇಹದ ಮೂಲಕ ಮಾಡಿದಂತಹ ಪಾಪದ ಕಾರ್ಯಗಳು, ಮಾತಿನ ಮೂಲಕ ಮಾಡಿದಂತಹ ನೋವು, ತಿಳಿದು ಮಾಡಿದ ಅಪರಾಧಗಳು, ಹಾಗೆ ತಿಳಿಯದೆ ಮಾಡಿದ ತಪ್ಪುಗಳು, ಈ ಎಲ್ಲವನ್ನೂ ಸೂರ್ಯದೇವ ನಾಶ ಮಾಡಲಿ ಅನ್ನೋದೇ ಏಳು ಎಕ್ಕದ ಎಲೆಗಳನ್ನು ಬಳಸುವ ಉದ್ದೇಶ ಆಗಿದೆ. ಜನ್ಮಾಂತರದ ಪಾಪಕರ್ಮಗಳು ಹಾಗೆ ತಿಳಿಯದೆ ಮಾಡಿದಂತಹ ತಪ್ಪುಗಳು, ಈ ಎರಡೂ ನಮಗಂತೂ ಗೊತ್ತಿಲ್ಲ. ಆದರೆ ನಮ್ಮ ಬುದ್ಧಿಯ ಮೂಲಕ, ನಮ್ಮ ಮನಸ್ಸಿನ ಮೂಲಕ, ನಮ್ಮ ಇಂದ್ರಿಯಗಳ ಮೂಲಕ ಒಂದಷ್ಟು ಪಾಪದ ಕೆಲಸ ಅಂತೂ ಮಾಡಿರ್ತೀವಿ ಅಲ್ವಾ? ಇದಂತೂ ನಮಗೆ ಗೊತ್ತೇ ಇರುತ್ತೆ. ನಮ್ಮ ಕಣ್ಮುಂದೆ ನಮ್ಮದೇ ಪಾಪಕರ್ಮಗಳು ಒಮ್ಮೆ ಬಂದು ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪಾಪದ ಕೆಲಸಗಳನ್ನು ಕೊಂಚ ಮಟ್ಟಿಗಾದರೂ ಸುಧಾರಿಸಿಕೊಳ್ಳೋದಕ್ಕೆ ಸಾಧ್ಯ. ರಥಸಪ್ತಮಿಯ ದಿನ ಅಂತಃಕರಣದ ಶುದ್ಧಿಗೆ ಮೊದಲ ಹೆಜ್ಜೆ ಇಡುವಂತಾಗಲಿ ಅನ್ನೋದೇ ಏಳು ಎಕ್ಕದ ಎಲೆಗಳನ್ನ ಬಳಸಿರೋದು. ಇನ್ನು ಪರಮಾತ್ಮನನ್ನು ಆರಾಧಿಸಲು ಸಾಲಿಗ್ರಾಮ, ಶಿವಲಿಂಗ, ಶ್ರೀಚಕ್ರ, ಯಂತ್ರ, ವಿಗ್ರಹಗಳಂತಹ ಹಲವು ಪ್ರತಿಮೆಗಳು ನಮ್ಮ ಕಣ್ಮುಂದೆ ಇದೆ. ಇವುಗಳನ್ನ ಯಾರು ಬೇಕಾದರೂ ಹೊತ್ತೊಯ್ಯಬಹುದು, ಕದಿಬಹುದು, ಭಿನ್ನ ಮಾಡಬಹುದು, ನಷ್ಟ ಕೂಡ ಮಾಡಬಹುದು. ಇದೆಲ್ಲದರ ಜೊತೆಗೆ ನಾಶನೂ ಮಾಡಬಹುದು. ಆದ್ರೆ ಪ್ರತ್ಯಕ್ಷ ಭಗವಂತನಾದ ಸೂರ್ಯದೇವನ್ನ ಖಂಡಿತ ಇಲ್ಲ. ಅವನನ್ನ ಕದಿಯಕ್ಕಾಗಲ್ಲ, ಭಿನ್ನ ಮಾಡಕ್ಕಾಗಲ್ಲ, ಹೊತ್ತೊಯ್ಯಕ್ಕೂ ಆಗಲ್ಲ, ನಷ್ಟ ಮಾಡೋದು, ನಾಶ ಮಾಡೋದು ಇದ್ಯಾವುದೂ ಸಾಧ್ಯನೂ ಆಗಲ್ಲ. ಅಷ್ಟೇ ಯಾಕೆ, ಪ್ರತ್ಯಕ್ಷವಾಗಿ ಕಾಣುವ ಭಗವಂತನನ್ನ ನಿರಂತರವಾಗಿ ದಿಟ್ಟಿಸಿ ನೋಡೋದಿಕ್ಕೂ ಸಾಧ್ಯ ಇಲ್ಲ. ಯಾರ ಕೈಗೂ ಸಿಗದಂತಹ ದಿವ್ಯ ಪ್ರತಿಮೆ ಹಾಗೆ ಪ್ರತಿಯೊಬ್ಬರ ದೃಷ್ಟಿಗೂ ಗೋಚರವಾಗುವ ಅದ್ಭುತವಾದ ಪ್ರತ್ಯಕ್ಷವಾದ ಭಗವಂತನೇ ಸೂರ್ಯದೇವ. ಸೂರ್ಯ ಇಲ್ಲ ಅಂದ್ರೆ ಯಾವುದೂ ಇಲ್ಲ, ಹಾಗೆ ಸೂರ್ಯ ಇಲ್ಲ ಅಂದ್ರೆ ಯಾರೂ ಇಲ್ಲ. ಈ ರಥಸಪ್ತಮಿಯ ದಿನ ಪ್ರತ್ಯಕ್ಷ ಭಗವಂತನಾದ ಸೂರ್ಯದೇವನನ್ನು ಪೂಜಿಸುವ ಮೂಲಕ, ಪ್ರಾರ್ಥಿಸುವ ಮೂಲಕ ನಮ್ಮ ಅಂತರಂಗಕ್ಕೊಂದು ಬೆಳಕಿಂಡಿ ಉಂಟಾಗಲಿ, ಆ ಮೂಲಕ ಅಂತರಂಗದ ಶುದ್ಧಿ ಸಾಧ್ಯ ಆಗಲಿ ಅನ್ನೋದೇ ನಮ್ಮ ಬೇಡಿಕೆ.